ಈ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ ಪ್ರಯಾಣಿಕರೇ, ಆತ್ಮೀಯ ಪ್ರಯಾಣಿಕರೇ, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕೋಡಿ ವಿಭಾಗದ ಸಂಕೇಶ್ವರ ಘಟಕದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಎಲ್ಲ ಪ್ರಯಾಣಿಕರೇ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಆತ್ಮೀಯ ಪ್ರಯಾಣಿಕರೇ, ಇವತ್ತಿನ ದಿವಸ ವಿಶೇಷವಾದ ಒಂದು ತಮಗೆ ಸಂಗತಿ ತಿಳಿಸುವುದೇನೆಂದರೆ, ತಮ್ಮ ಪ್ರಯಾಣ ಸುಖಕರ ಪ್ರಯಾಣಕ್ಕಾಗಿ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕೋಡಿ ವಿಭಾಗದ ಸಂಕೇಶ್ವರ ಘಟಕದವರು ಪ್ರಪ್ರಥಮ ಬಾರಿಗೆ ತಮ್ಮ ಸೇವೆಗಾಗಿ, ನಿಮಗಾಗಿ, ನಿಮ್ಮ ಅನುಕೂಲಕ್ಕಾಗಿ, ನಿಮಗೋಸ್ಕರವಾಗಿ ಮೊದಲನೇ ಹಾಗೆ ನಮ್ಮ ಸಾರಿಗೆ ನಿಮ್ಮ ಊರಿಗೆ, ನಮ್ಮ ಸಾರಿಗೆ ನಿಮ್ಮ ಮನೆಗೆ ಎಂಬಂತೆ, ನಮ್ಮ ನಿಮ್ಮ ಟಿಕೆಟು ನಿಮ್ಮ ಜೇಬಿಗೆ ಎನ್ನುವಂತೆ ಎಲ್ಲ ರೀತಿಯಲ್ಲಿ ಸಾಕಷ್ಟು ಜನ ಈಗಿನ ಜಾಲತಾಣದಲ್ಲಿ, ಡಿಜಿಟಲ್ ಯುಗದಲ್ಲಿ ಪ್ರತಿಯೊಂದು ಅಂಗಡಿ ವ್ಯವಹಾರಗಳಲ್ಲಿ, ಇವತ್ತು ಹೋಟೆಲ್ನಲ್ಲಿ ಆಗಲಿ ಅಥವಾ ಬಂಗಾರದ ಅಂಗಡಿಯಲ್ಲಾಗಲಿ, ಇನ್ನು ಏನೇನೋ ಮಾರ್ಕೆಟ್ನಲ್ಲಾಗಲಿ ಯಾವ್ದಾದ್ರು ಪರಿಚಯ ಮಾಡಿದರೆ ಫೋನ್ ಪೇ ಮಾಡ್ತೀರಾ ಅನುಕೂಲಕ್ಕಾಗಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯವರು ನಿಮ್ಮ ಅನುಕೂಲಕ್ಕಾಗಿ ನಿಮ್ಮ ಚಿಲ್ಲರ್ ತೊಂದರೆ ಆಗಲಿ ಅಥವಾ ನಿರ್ವಾಹಕರ ತೊಂದರೆ ಆಗಲಿ ನಿವಾರಣೆ ಆಗುವ ಸಲುವಾಗಿ ನಿಟ್ಟಿನಲ್ಲಿ ನಿಮಗೂ ಅನುಕೂಲವಾಗುವ ಸಲುವಾಗಿ ಫೋನ್ ಪೇ ಮುಖಾಂತರ ಟಿಕೆಟ್ ತೆಗೆದುಕೊಳ್ಳುವುದನ್ನು ಇವತ್ತಿನ ದಿವಸ ನಮ್ಮ ಸಂಕೇಶ್ವರ ಘಟಕದವರು ವಿಶೇಷವಾಗಿ ನಿಮಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದ್ದರಿಂದ ಆತ್ಮೀಯ ಪ್ರಯಾಣಿಕರೇ, ಈ ಫೋನ್ ಪೇ ಮುಖಾಂತರ ತಾವೆಲ್ಲರೂ ಟಿಕೆಟ್ ತೆಗೆದುಕೊಂಡು ತಮ್ಮ ಸೇವೆ ಮಾಡಿಕೊಂಡು ನಿಮ್ಮ ಸುಖಕರ ಪ್ರಯಾಣ ಸಾಗಲಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸುತ್ತಾ, ನಿಮ್ಮ ಸುಖಕರ ಪ್ರಯಾಣ ಸಾಗಲಿ. ನಮ್ಮ ಸಾರಿಗೆ ನಿಮ್ಮ ಊರಿಗೆ, ನಮ್ಮ ಸಾರಿಗೆ ನಿಮ್ಮ ಮನೆಗೆ, ನಮ್ಮ ಸಾರಿಗೆ ನಿಮ್ಮ ಜೇಬಿಗೆ ಅನ್ನುವಂತಹ ಮಾತು ವಿಶೇಷವಾಗಿ ತಿಳಿಸುತ್ತಾ, ಆತ್ಮೀಯ ಬಂಧುಗಳೇ, ಈ ಫೋನ್ ಪೇ ಮುಖಾಂತರ ಯಾರು ತೆಗೆದುಕೊಳ್ಳೋದ್ರೆ ಫೋನ್ ಪೇ ಮುಖಾಂತರ ಫೋನ್ ಪೇ ಮಾಡ್ತೀನಿ. ಯಾರು ಫೋನ್ ಪೇ ಮಾಡ್ತೀರಾ? ಬನ್ನಿ ಬನ್ನಿ ಬನ್ನಿ. ಅಲ್ಲ, ಆಯ್ತು ಮಾಡ್ತೀರಾ? ಎಲ್ಲಿಗೆ ಹೋಗ್ತೀರಮ್ಮ? ಕೆ ಆರ್ ಪೇಟೆ. ಒಂದು ಸೀಟಮ್ಮ?
ಇಲ್ಲ, ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು ಸೀಟು.
ಇಲ್ಲ, ಐದು ಸೀಟ್ ಮಾಡ್ತೀರಾ?
ಇದು ಆಲ್ರೆಡಿ ಟೂ ಹಂಡ್ರೆಡ್ ಕೊಟ್ಟಿದ್ದೀನಿ.
ಆಗಿದೆ, ಅದು ಮಾಡಬೇಡಿ. ಈಗ ಆದ ನಂತರ ಟಿಕೆಟ್ ಕೊಡೋಕ್ಕಿಂತ ಮೊದಲೇ ಫೋನ್ ಪೇ ಮಾಡ್ಬೇಕು. ಇನ್ನು ಯಾರಿದ್ದಾರಾ? ಹಾಂ, ಹೇಳಿ ಸರ್. ಈಗ ಟಿಕೆಟ್ ಕೊಟ್ಟಿದ್ದೀನಿ, ಫೋನ್ ಪೇ ಮಾಡೋಕ್ಕಿಂತ ಟಿಕೆಟ್ ಕೊಡೋಕ್ಕಿಂತ ಮೊದಲು ಮಾಡಬೇಕು ಸರ್, ಕೊಡ್ತೀನಿ.
ಟಿಕೆಟ್
ಹಾಂ, ಹೇಳಿ ಸರ್, ನಿಮಗೆ ಎಷ್ಟು?
ಟಿಕೆಟ್ ಕೊಡೋಕ್ಕಿಂತ ಮೊದಲೇ ಇಶ್ಯೂ ಮಾಡ್ಕೋಬೇಕು.
ಎರಡು ಎರಡು ಎಲ್ಲಿಗೆ ಸರ್? ಅರಸೀಕೆರೆ ಎರಡಾ? ಎರಡು ನೂರ ತೊಂಬತ್ತು ಹಾಕಿ ಸರ್, ಎರಡು ನೂರ ತೊಂಬತ್ನಾಲ್ಕು ಟೂ ನೈನ್. ಆಯ್ತಾ? ಆಯ್ತಾ? ಫೋನ್ ಪೇ ಬ ಇದು ಮಾಡಿ, ನಂಗೆ ಮೆಸೇಜ್ ಬರ್ತದೆ. ಮೆಸೇಜ್ ಬಂದ ನಂತರ ಟಿಕೆಟ್ ಕೊಡ್ತೇನೆ.
ನೋಡಿದ್ರು ನೋಡಿದ್ರು ಬಂದಿದೆ. ಎರಡು ತೊಂಬತ್ನಾಲ್ಕು ಎರಡು ಅರಸೀಕೆರೆ. ಸರ್, ತಮ್ಮ ಹೆಸರು? ತಮ್ಮ ಹೆಸರು? ಹೆಸರು Sunil Kumar.
Sunil Kumar.
Yes, thank you, thank you, ಧನ್ಯವಾದ. ಫೋನ್ ಪೇ ಮುಖಾಂತರ ಎರಡು ಅರಸೀಕೆರೆ ಟಿಕೆಟ್ ಕೊಡ್ತಾ ಇದ್ದೇನೆ. ಧನ್ಯವಾದ.
ಇವತ್ತು ಇವತ್ತಿಂದ ಸರ್ ಸರ್ ಈ ವಿಷಯವೇ.
ಹಾಂ, ಓಕೆ ಸರ್, ಧನ್ಯವಾದ. ಅಯ್ಯರಿ ಹೇಳಿ ಅಮ್ಮ. ಎರಡ ಆಧಾರ್ ಕಾರ್ಡಮ್ಮ.